ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತಾ ಇದ್ದೀನಿ. ಇವಳು ನನ್ನ ಬೆಸ್ಟ್ ಫ್ರೆಂಡು ವಿಜಯಲಕ್ಷ್ಮಿ ಅಂತ. ಭಾಳ ದಿನ ಆಯಿತು ನಾವು ಮೀಟ್ ಆಗಿದ್ದಿಲ್ಲ, ಹಾಗಾಗಿ ಬಂದಿದ್ಲು. ಇವಳು ಆ್ಯಕ್ಚುಲಿ ಬೆಂಗಳೂರಿನಲ್ಲಿ ಇರ್ತಾಳೆ. ನಾನು ಅವಳು ಮತ್ತು ಸೌಜು ಕೂಡಿ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕಂತ ಅಂದ್ಕೊಂಡಿದ್ವಿ. ಮಾರ್ಕೆಟ್ಗೆ ಹೋಗಿದ್ವಿ. ಇದು ಬಿಜಾಪುರದ ಮೇನ್ ಮಾರ್ಕೆಟು ಗಾಂಧಿ ಚೌಕ್ನಲ್ಲಿ. ಆಮೇಲೆ ಸೌಜು ನಾನು ಅವಳು ಕೂಡಿ 21 ಸೆಂಚುರಿಗೆ ಮತ್ತೆ ಹೋದ್ವಿ. ಸೌಜು ಲಾಸ್ಟ್ ಟೈಮ್ನಲ್ಲಿ ಬಂದಿದ್ನಲ್ಲ, ಅವನೆಲ್ಲನೂ ಮತ್ತೆ ನೆನಪಿಗೆ ಬಂದು ಇದು ಎಲ್ಲ ಕಡೆ ನೋಡ್ತಾ ಇದ್ದೆ, ಎಲ್ಲೆಲ್ಲಿ ತಿರುಗಾಡಿ ಪ್ಲೇಸಸ್ ಎಲ್ಲ ನೆನಪಿಗೆ ಬರ್ತಾಯಿತ್ತು. ಅವಳು ಅವನಿಗೆ ಕಾಡಿಸ್ತಾ ಇದ್ಲು, ಏನು ತಗೋತೀಯ ತಗೋ ಅಂತ ಹೇಳಿ ಬ್ಯಾಗ್ ತಗೋಬೇಕಂತ ತೋರಿಸ್ತಾ ಇದ್ಲು ಅವನಿಗೆ. ಅವನು ಅದನ್ನು ಬಿಟ್ಟು ಮತ್ತೆ ಬೇರೆ ಬ್ಯಾಗ್ನ ಹಿಡಿದ್ಬಿಟ್ಟ. ಅವನ ಜೊತೆ ಸುಮ್ಮನೆ ತಮಾಷೆ ಮಾಡ್ತಾ ಇದ್ಲು. ಅವನಿಗೆ ಒಂದು ಸ್ವಲ್ಪ ಹ್ಯಾಟ್ ಖರೀದಿ ಮಾಡಿದ್ಲು ವಿಜು. ಅವ್ರಿಗೆ ಬೇಸಿಗೆ ಎಲ್ಲ ಅವ್ರ ಅನ್ನಾಗತ್ತೆ ಅಂತ ಹೇಳಿ ನೋಡ್ತಾ ಇದ್ಲು. ಇಲ್ಲಿ ಕಡೆ ಸೌಜು ಮತ್ತೆ ಮೇಲ್ಗಡೆ ಹೋಗ್ಬೇಕಂತ ಹತ್ಲಿಕ್ಕೆ ಹತ್ಬಿಟ್ಟಿದ್ದ. ಹಾಗಾಗಿ ಈ ಕಡೆ ಹೋಗ್ಬಿದ್ದೆ, ಸೌಜುನ ಹಿಡ್ಕೊಂಡು ಬರಬೇಕು ಅಂತ ಹೇಳಿ. ಏನು ನೋಡಬೇಕು ಏನು ನೋಡಬೇಕಂತ ಅಂದ್ಕೊಂಡ್ವಿ. ಕಿಡ್ಸ್ ಸೆಕ್ಷನ್ಗೆ ಬಂದ್ವಿ ನಾವು. ಆ್ಯಕ್ಚುಲಿ ನನಗೆ ಇದು ಸರ್ಪ್ರೈಸ್ ಅಂತ ಹೇಳ್ಬೋದು. ಯಾಕಂತಂದರೆ ನಾ ಕಿಡ್ಸ್ ಸೆಕ್ಷನಲ್ಲಿ ಎದಕ್ಕೆ ಹೋಗ್ತಾ ಇದ್ದಾಳೆ ವಿಜು ಅಂತ ಗೊತ್ತಾಗಲಿಲ್ಲ. ಅವಳು ಸರ್ಪ್ರೈಸಾಗಿ ಸೌಜುಗೆ ಒಂದು ಡ್ರೆಸ್ ಕೊಡಿಸ್ಬೇಕಂತ ಹೇಳಿ ಸೆಲೆಕ್ಟ್ ಮಾಡ್ತಾಯಿದ್ಲು. ನಾನು ಬೇಡ ಬೇಡ ಅಂತ ಇದ್ದೆ ಅವಳಿಗೆ. ಫಸ್ಟ್ ಟೈಮ್ ಸೌಜುಗೆ ನೋಡಿದ್ದೀನಿ, ಏನಾದರೂ ತೊಗೋಬೇಕಂತ ಹೇಳಿ ಒಂದು ಶರ್ಟ್ ನೋಡ್ತಾ ಇದ್ದಾಳೆ ನೋಡಿ, ಹೇಗಿದೆ ಅಂತ ಕೇಳ್ತಾ ಇದ್ಲು ನನಗೆ. ನಾನು ಬೇಡ ಬೇಡ ಅಂತಿದ್ದೆ, ಸುಮ್ಮನೆ ಯಾಕೆ ಇವಾಗ ಅಂತಂತ ಇದ್ದೆ. ಆದರೂ ಅವ್ಳಿಗೆ ಸೌಜುಗೊಂಡು ಖುಷಿಯಾಗಿ ಯಾವ್ದು ತೊಗೊಳ್ಳಿ ಅಂತ ಕೇಳ್ತಾಯಿದ್ಲು. ಇದು ಚಲೋ ಆಗಿದೆ, ಯಾವುದು ನನಗೆ ಕನ್ಫ್ಯೂಸ್ ಆಗ್ಲಿಕ್ಕತ್ತಿದ್ದು ಯಾವ ಕಲರ್ ತೊಗೋಬೇಕು ಅಂತ ಹೇಳಿ. ಅವಳು ಅದೇ ಅದು ತೀರಾ ಚಲೋ ಇಲ್ಲ ಅಂತ ಅನ್ನಿಸ್ತು. ಇದು ಮತ್ತೆ ಬ್ಲೂ ಕಲರ್ ಭಾಳ ಆಗಿದ್ದಾವೆ, ಬೇಡ ಸೌಜುನ ಕಡೆ ಇದ್ದಾವೆ ಅಂತ ಹೇಳಟ್ನೆ ಬಿಟ್ಬಿಟ್ಲು. ಇದರಲ್ಲಿ ಯಾವ ಚಾಯ್ಸ್ ಮಾಡೋಣ ಅಂತ ಹೇಳಿ ನೋಡ್ತಾಯಿದ್ಲು. ಸೌಜುಗೆ ಕೇಳಬೇಕಂತ ಸೌಜುಗೆ ಕೇಳ್ತಾ ಇದ್ಲು. ಅವನು ರೆಸ್ಪಾಂಡ್ ಮಾಡಲಿಲ್ಲ, ಯಾಕೋ ಏನೋ. ಅವನಿಗೆ ಹೊಸದೇ ಆಟ ಆಡಬೇಕಂತ ಆಟ ಆಡ್ತಾ ಇದ್ದ, ಯಾವ್ದು ತೊಗೋಬೇಕಂತ ಸೌಜುನ. ಆಮೇಲೆ ಅವನಿಗೆ ಕೇಳಬೇಕಾದ್ರೆ ಸೆಲೆಕ್ಟ್ ಅವನೇ ಮಾಡಂತ ಆಮೇಲೆ ಸೆಲೆಕ್ಟ್ ಅವನೇ ಮಾಡಿದ ಅವ್ನ ಡ್ರೆಸ್ಸು. ನಾವು ಒಂದು ಡ್ರೆಸ್ ಅವನಿಗೆ ಸೆಲೆಕ್ಟ್ ಮಾಡಿದ್ವಿ ಫೈನಲಿ. ಆಮೇಲೆ ಟ್ರಯಲ್ ರೂಮಿಗೆ ಹೋಗ್ಬಿಟ್ಟ ಅವನು. ಅವ್ನಿಗೇನು ತಿಳಿತೋ ಏನೋ, ಡ್ರೆಸ್ ಸೆಲೆಕ್ಷನ್ ಆದಮೇಲೆ ಟ್ರಯಲ್ ರೂಮಿಗೆ ತಾನೇ ಹೋಗ್ಬಿಟ್ಟ. ಬೇಡ ಅಂತ ಹೇಳಿ ಕರ್ಕೊಂಡು ಬಂದೆ ಅವನಿಗೆ. ಅವ್ನಿಗೇನು ಹೊಸದು ಅನ್ನಿಸ್ತಲ್ಲಿ ಮಿರರ್ ಹತ್ರ ಇದ್ದು ಅಂತ ಹೋದ್ನೋ ಗೊತ್ತಿಲ್ಲ. ಟ್ರಯಲ್ ರೂಮಿಗೆ ಹೋಗಿ ಟ್ರಯಲ್ ಮಾಡಬೇಕಂತ ಅನ್ಕೋತಾ ಇದ್ದ ಏನೋ, ಯಾರಿಗೆ ಗೊತ್ತು ಅವನು. ಮತ್ತೆ ಹೊಳ್ಳಿ ವಾಪಸ್ ಬಂದ. ಅವನಿಗೆ ವಿಜು ಇದನ್ನು ಡ್ರೆಸ್ ಕೊಡಿಸಿದ್ಲು. Thanks Viju, ತುಂಬ ಚೆನ್ನಾಗಿದೆ ಅದನ್ನ ಡ್ರೆಸ್ನ. ಈಗ ಒಂದು ಸಲ ಹಾಕಿ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಅವನಿಗೆ ಯಾವಾಗ ಫಂಕ್ಷನಲ್ಲಿ ಹಾಕಿದರೆ. ಇದನ್ನು ಅವನಿಗೆ ಡ್ರೆಸ್ ಕೊಡಿಸಿದ್ಲು ವಿಜು. Thanks Viju.
ಸೌಜುನ ಒಂದು ಸ್ವಲ್ಪ ಕೆಳಗಡೆ ಕರ್ಕೊಂಡೋದ್ವಿ ಅವ್ನ ಕಿಡ್ ಸೆಕ್ಷನಿಂದ. ನಾನು ಒಂದು ಸ್ವಲ್ಪ ಡೈಲಿ ವೇರ್ಗೆ ನೈಟ್ ಡ್ರೆಸ್ ತೊಗೋಬೇಕಂತ ಹೇಳಿ ಹುಡುಕ್ತಾ ಇದ್ದೆ. ಆದರೆ ಸೌಜು ಸುಮ್ಮನೆ ಕೂಡ್ತಾ ಇದ್ದಿಲ್ಲ ಹೊಟ್ಟೆ, ಅದಕ್ಕೆ ಅವನಿಗೆ ಏನಾದರೂ ಒಂದು ಕೊಟ್ಟು ಸುಮ್ಮನೆ ಕೂಡಿಸಿದ್ದೆ. ಇವೇ ನೋಡಿ ಫ್ರೆಂಡ್ಸ್ ನಾನು ಸೆಲೆಕ್ಟ್ ಮಾಡಿದ್ದೆ. ಫೈನಲಿ ಸೌಜುನ ಕರ್ಕೊಂಡಂತೂ ಇಂತೂ ನಮ್ಮ ಶಾಪಿಂಗ್ ಒಂದು ಹಂತದಲ್ಲಿ ಮುಗಿಲಿಕ್ಕೆ ಬಂತು. ಇವನ್ನೇ ನಾನು ಪರ್ಚೇಸ್ ಮಾಡಿದೆ. ಆಮೇಲೆ ಸೌಜುಗೆ ಒಂದು ಸ್ವಲ್ಪ ಎನರ್ಜಿ ಲೆವೆಲ್ ಮುಗಿದ್ಬಿಟ್ಟಿತ್ತು. ಅವನು ಒಂದು ಸ್ವಲ್ಪ ಕಿರಿಕಿರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅದಕ್ಕೆ ಬೇಡ ಅಂತೇಳಿ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಡ್ರೆಸ್ ತೊಗೊಳೋದಿದ್ದು, ವಿಜು ಅಥವಾ ಆಕಿನೂ ತೊಗೊಳೋದಿದ್ದು, ಬಟ್ ನನ್ನ ಸೆಲೆಕ್ಷನ್ ಆಗಲಿಲ್ಲ. ಸೌಜು ಒಳಗಡೆ ಮತ್ತೆ ಬಿಲ್ಲಿಂಗ್ ಮಾಡಬೇಕಂತ ಬಿಲ್ಲಿಂಗ್ ಬಂದ್ವಿ. ಆಮೇಲೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿ MR hotel ಇದೆ ಅಲ್ಲ ಬಿಜಾಪುರ್ನಲ್ಲಿ, ಅಲ್ಲಿ ಹೋಗಿದ್ವಿ ನಾನು ಮತ್ತು ವಿಜು. ಇದೇ ನೋಡಿ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ಸ್ನ್ಯಾಕ್ಸ್ನ ದೋಸೆ ಸಿಂಗಲ್ದು ಅವನಿಗೆ ಮತ್ತು ನಮಗೆ ಅಂತ ಹೇಳಿ ತೊಗೊಂಡಿದ್ವಿ. ಸೌಜು ದೋಸೆ ಅಂದರೆ ತುಂಬ ಇಷ್ಟ. ಆಮೇಲೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ಟೈಮ್ 9 ಗಂಟೆ ಆಗಿತ್ತು ಫ್ರೆಂಡ್ಸ್. ಬರೋಷ್ಟ್ರೊಳಗೆ ನಾವು ಎಲ್ಲ ಮುಗಿಸಿ ನೋಡಿ ಫ್ರೆಂಡ್ಸ್, ನಮ್ಮ ವಿಜು ನಮ್ಮ ಸೌಜುಗೆ ನಮಗೆ ಏನು ತಂದಿದ್ದಾಳೆ ಅಂತಂದರೆ ಇವೆಲ್ಲ ಅವನಿಗೆ ಚಾಕ್ಲೇಟ್ಸು ಮತ್ತು ಕೇಕ್ ಅದು ತೊಗೊಂಡು ಬಂದಿದ್ಲು ಸೌಜುಗೆ ಅಂತ ಹೇಳಿ. ಅವ್ರ ಹೊಲದಲ್ಲಿ ಅಂದರೆ ಅವ್ರ ತೋಟದಲ್ಲೇ ಇದೆ ಅಂತೆ ಎಲ್ಲ ಮಾವಿನ ಹಣ್ಣು ಅದು ಎಲ್ಲ ಮನೆಯಲ್ಲೇ ಅವರು ಹಣ್ಣು ಹಾಕಿದಾರಂತೆ. ಸ್ಮೆಲ್ ಅಂತೂ ತುಂಬ ಸೂಪರಾಗಿ ಬರ್ತಾಯಿತ್ತು. ಇದು ಎರಡು ಥರ ಮಾವಿನಕಾಯಿ ಇದ್ದು ಇದರಲ್ಲಿ, ಒಂದು ಸಣ್ಣದಾಗಿ ಇದ್ದು ಒಂದು ದೊಡ್ಡದಲ್ಲಿ ಆಪೋಸಿಟ್ ಆ ಟೈಪೆಲ್ಲ ಇದ್ದು ತುಂಬ ರುಚಿ ಇದ್ದು ಫ್ರೆಂಡ್ಸ್ ಅವೆಲ್ಲ. ಮತ್ತು ಅವು ಮೇನ್ ಅಂತಂದರೆ ಈ ಒಣ ದ್ರಾಕ್ಷಿ ಅಂತಂತಂದರೆ ರೈಸಿನ್ನು ಇವನು ಅವ್ರ ಹೊಲದಲ್ಲೇ ಬೆಳೆದ್ರಂತೆ ದ್ರಾಕ್ಷಿನ, ಅವನ್ನ ತೊಗೊಂಬಂದಿದ್ದು ತುಂಬ ಚಲೋ ಇದ್ದು ಫ್ರೆಂಡ್ಸ್. ಇಷ್ಟೇ ಅಲ್ಲದೆ ಮತ್ತು ಸೌಜುಗೆ ಅಂತ ಮನೆಯಲ್ಲೇ ಮಾಡಿದ ಬೆಣ್ಣೆ ತೊಗೊಂಬಂದಿದ್ಲು. ಇದು ಅಂತೂ ನನಗೆ ತುಂಬ ಹೇಳೋಕ್ಕೆ ಆಗೋದಿಲ್ಲ, ಯಾಕಂದರೆ ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ಶಿಪ್ನಲ್ಲಿ ನನಗೆ ವಿಜುಗೆ ಯಾವ್ದು ರೀತಿಯಿಂದ ಹೇಳಬೇಕು ಗೊತ್ತಿಲ್ಲ, ಅವ್ಳು ಯಾವ ರೀತಿಯಿಂದ ನಾವು ಫ್ರೆಂಡ್ಸ್ ಆದ್ವಿ ಗೊತ್ತಿಲ್ಲ. ಅವಳು ಎಲ್ಲ ಅಂಡರ್ಸ್ಟ್ಯಾಂಡು ಮಾಡ್ಕೋತಾಳೆ. ಅವಳನ್ನ ಹೇಗೆ ಬೆಣ್ಣೆ ಕಾಯಿಸ್ಬೇಕಂತ ನನಗೆ ಗೊತ್ತಿದ್ದಿದ್ದಿಲ್ಲ ಆ್ಯಕ್ಚುಲಿ. ಅವಳೇ ಕಾಲ್ ಮಾಡ್ದೆ, ಅವಳೇ ಹೇಳಿದ್ಲು ನನಗೆ. ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಹೇಗಿರುತ್ತೆ ಅಂತ ಇದಕ್ಕೆ ಅನ್ನೋದು ಟ್ರೂ ಫ್ರೆಂಡ್ಸ್ ಅಂತ ಹೇಳಿದ್ವಿ. ಅವಳೇ ನನಗೆ ಫೋನ್ ಹಚ್ಚಿ ಹೇಗೆ ಬೆಣ್ಣೆ ಕಾಯಿಸೋದು ಗೊತ್ತಿದೆಯೋ ಇಲ್ಲೋ ಅಂತ ಹೇಳಿ ಕೇಳಿದ್ಲು. ಆಮೇಲೆ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ, ನಂಗೆ ಗೊತ್ತಿರುತ್ತೆ ನಿನಗೆ ಗೊತ್ತಿಲ್ಲ ಅಂತ ಹೇಳಿ, ಅದಕ್ಕೆ ನಾನೇ ಹೇಳ್ತೀನಂತ ಅವಳು ಹೇಳಿದ್ಲು. ಅದನ್ನು ಬೆಣ್ಣೆ ಸೂಪರಾಗಿ ದೇಸಿ ಬೆಣ್ಣೆ ಎಲ್ಲ ಸೂಪರಾಗಿ ವಾಸನೆ ಬರ್ತಾಯಿತ್ತು. ಬೆಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ ನಾನು, ಫಸ್ಟ್ ಟೈಮ್ ಕಾಯಿಸ್ತಾ ಇರೋದು. ಅವಳು ಹೇಳ್ದಂಗೆ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇಡು ಅಂತ ಹೇಳಿದ್ಲು. ಫಸ್ಟ್ ಟೈಮ್ ಕಾಯಿಸ್ಲಿಕ್ಕೆ ಒಂದು ಸ್ವಲ್ಪ ನನಗೆ ಅಂಜಿಕೆ ಬರ್ತಾಯಿತ್ತು, ಹೇಗಾಗುತ್ತೆ ಏನೋ, ಯಾಕಂತಂದರೆ ಫಸ್ಟ್ ಟೈಮ್ ಕಾಯಿಸ್ತಾ ಇದ್ದೀನಲ್ಲ, ಮತ್ತೇನೋ ಹೆಚ್ಚು ಕಡಿಮೆ ಆಯಿತು ಅಂತಂತಂದರೆ ಸುಮ್ಮನೆ ವೇಸ್ಟ್ ಆಗುತ್ತೇನೋ, ನನಗೆ ಹಾಗೂ ಹೇಗೆ ಕಾಯಿಸ್ಬೇಕಂತ ಗೊತ್ತಾಗುತ್ತಿಲ್ಲ ಗೈಡೆನ್ಸು. ಅವಳು ಹೇಳ್ದಂಗೆ ಮಾಡಿದೆ. ಆಮೇಲೆ ತುಂಬ ಚೆನ್ನಾಗಿ ಬಂತು. ಲೋ ಫ್ಲೇಮಲ್ಲಿ ಇಟ್ಟು ಯಾರಾದರೂ ಫಸ್ಟ್ ಟೈಮ್ ಕಾಯಿಸ್ತಾ ಇದ್ದರೆ ತುಪ್ಪ ಇದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದರೆ ಇದನ್ನು ಸ್ಕಿಪ್ ಮಾಡಿ, ನಿಮಗೆ ಐಡಿಯಾ. ನಾನು ನಿಮಗೆ ಐಡಿಯಾ ಕೊಡ್ತಾಯಿದ್ದೀನಿ ಅಷ್ಟೇ. ಲೋ ಫ್ಲೇಮ್ನಲ್ಲಿಟ್ಟು ಸಣ್ಣಗೆ ಕಾಸ್ಕೋತಾ ಹೋಗಬೇಕು. ಆಮೇಲೆ ವೈಟ್ ಕಲರ್ ಇದ್ದಿದ್ದೆಲ್ಲ ಒಂದು ಸ್ವಲ್ಪ ಇವಾಗ ಲೈಟಾಗಿ ಚೇಂಜಸ್ ಆಗ್ತಾಯಿದೆ, ತುಪ್ಪಕ್ಕೆ ಕನ್ವರ್ಟ್ ಆಗ್ತಾ ಇರುತ್ತೆ ಅದು. ಇವಾಗ ನೋಡಿ ಇನ್ನೂ ಸ್ವಲ್ಪ ಅವೆಲ್ಲ ವೈಟ್ ಕಲರ್ದೆಲ್ಲ ಪ್ಯಾಚಸ್ ಇರ್ತದಲ್ಲ, ಅವೆಲ್ಲ ಕ್ಲಿಯರ್ ಆಕೋತ ಹೋಗ್ತಾ ಇದೆ. ಇದು ಎಷ್ಟು ಲೋ ಫ್ಲೇಮಲ್ಲಿ ಇಡುತ್ತೆ ಅಷ್ಟು ಚಲೋ, ಇಲ್ಲಾಂದ್ರೆ ಹೊತ್ತು ಬಿಡುತ್ತೆ. ಸ್ಮೆಲ್ ತುಂಬ ಘಮ ಘಮ ಅಂತ ಹೇಳಿ ಬರ್ತಾ ಇತ್ತು. ಅದು ಎಲ್ಲ ಸ್ಮೆಲ್ ನೋಡಿ ತುಪ್ಪದ್ದೇ ಅದು ಏನಾದರೂ ಕರೆದಿರ್ತೇವಲ್ಲ ಇಂಗ್ರೀಡಿಯೆಂಟ್ಸು ತುಪ್ಪದಲ್ಲೇ ಮಾಡೋದು, ಅದೇ ರೀತಿ ಏನೋ ತಿನ್ನಬೇಕಂತ ಅನ್ನಿಸ್ತಾ ಇತ್ತು ನನಗೆ. ಮೈಸೂರು ಪಾಕು ಆ ರೀತಿ ಬೇಸನ್ ಉಂಡೆ ಆಯಿತು ಎಲ್ಲ ತುಪ್ಪದಲ್ಲೇ ಮಾಡುತ್ತಲ್ಲ, ಅದು ಸ್ವೀಟ್ ತಿನ್ನೋದೆಲ್ಲ ನೆನಪಿಗೆ ಬರ್ತಾಯಿತ್ತು. ಅದು ತುಪ್ಪ ಅಷ್ಟೇ ಸಣ್ಣಗೆ ಇಟ್ಟಿದ್ದೆ ಫ್ರೆಂಡ್ಸ್. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಸೌಜುಗೆ ಫೈನಲಾಗಿ ಸೆಲೆಕ್ಟ್ ಮಾಡಿದ್ದು. ನಾವು ಇವತ್ತು ತೊಗೊಂಬಂದಿದ್ದು ಅಂತಂದರೆ ಇದು ಡ್ರೆಸ್ಸನ್ನು ಈಗ ನೋಡಿ ತೊಗೊಂಬಂದ್ವಿ. ಆಮೇಲೆ ನನಗೆ ಟಾಪ್ ತೊಗೊಂಬಂದಿದ್ದು. ಆ್ಯಕ್ಚುಲಿ ನಾನು 4 ಟಾಪ್ ತೊಗೊಂಡೆ. ಇದು ಜೀನ್ಸ್ ಮೇಲೆ ಟಾಪ್ ಚಲೋ ಇರುತ್ತೆ ಅಂತ ಇದನ್ನೊಂದು ತೊಗೊಂಡೆ. ಅದು ಫಸ್ಟ್ನೇದು ಆರೆಂಜ್ ಕಲರ್ದು, ಡೈಲಿ ವೇರಲ್ಲಿ ಏನಾದರೂ ಹಾಕ್ಕೊಳ್ಳಿಕ್ಕೆ ಚಲೋ ಇರುತ್ತೆ ಅಂತ ಅದೊಂದು ಟಾಪ್ ತೊಗೊಂಡೆ. ನೆಕ್ಸ್ಟು ಇದೊಂದು ರೆಡ್ ಕಲರ್ದಿದೆ, ಇದನ್ನು ಚಲೋ ಅನ್ನಿಸ್ತು, ಅಂದರೆ ಕಂಫರ್ಟ್ ಇರುತ್ತೆ ಅಂತ ಹೇಳಿ ಇದನ್ನೊಂದು ಸೆಲೆಕ್ಟ್. ತುಂಬ ಸಿಂಪಲ್ ಇದ್ದಿದ್ದು ತೊಗೊಂಡೆ ಇದನ್ನು ನಾನು, ಮನೇಲೇನೂ ನಡೆಯುತ್ತೆ ಅಂತ ಹೇಳಿ. ಆಮೇಲೆ ನೆಕ್ಸ್ಟು ಇನ್ನೊಂದು ಟಾಪ್ ತೊಗೊಂಡೆ ನಾನು, ಇದು ಬ್ಲೂ ಕಲರ್ದು. ಆ್ಯಕ್ಚುಲಿ ಇದನ್ನು ವಿಜು ಸೆಲೆಕ್ಟ್ ಮಾಡಿದ್ಲು, ನನಗೂ ತುಂಬ ಇಷ್ಟ ಆಯಿತು ಇದು. ಮತ್ತು ನಾನು ಇದಕ್ಕೆ 2 ಪ್ಯಾಂಟ್ಸ್ ತೊಗೊಂಡೆ, ಒಂದು ಗ್ರೇ ಕಲರ್ದು, ಒಂದು ಬ್ಲೂ ಕಲರ್ದು, ಮನೆಯಲ್ಲೇ ಹಾಕ್ಕೊಳ್ಳಿಕ್ಕೆ ಅಂತ ಹೇಳಿ. ಇವಿದ್ದು ನಮ್ಮದು ಶಾಪಿಂಗ್ ಆಗಿತ್ತು ನೋಡಿ ಫ್ರೆಂಡ್ಸ್. ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ, ನಿಮಗೆ ಇಷ್ಟ ಅನಿಸಿದ್ದು ಅಂತ ಹೇಳಿ ಕಮೆಂಟ್ ಮಾಡಿ. ಇಷ್ಟು ಆಗೋದ್ರೊಳಗೆ ತುಪ್ಪ ನಮ್ಮದು ಎಲ್ಲ ರೆಡಿಯಾಗಿತ್ತು, ಅಂದರೆ ಎಲ್ಲ ಆರಿತ್ತು ಫ್ರೆಂಡ್ಸ್. ಇವಾಗ ಹೇಗಿದೆ ನೋಡಿ ಕಲರು, ತುಪ್ಪದ ಕಲರೆಲ್ಲ ಚೇಂಜ್ ಆಗಿದೆ. ಮೊದಲೆಲ್ಲ ವೈಟ್ ಕಲರ್ ಅಂತೂ ಇಲ್ಲ, ಈಗ ನೋಡಿ ಬೆಳಕಿಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ತುಪ್ಪದ ಕಲರು ಎಲ್ಲ ಚಲೋ ಹಾಗೆ ಚೇಂಜ್ ಆಗಿದ್ದು, ಒಳ್ಳೆ ಸ್ಮೆಲ್ಲೂ ಬರ್ತಾಯಿತ್ತು. ತುಂಬ ಮನೆಯಲ್ಲೇ ಮಾಡಿದ್ದಂತಂದರೆ ನನಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಅದನ್ನು ಒಂದು ಡಬ್ಬೆಯಲ್ಲಿ ಸೋಸಿ, ಸಾನಿಗೆಯಿಂದ ಸೋಸಿ ಇಡಬೇಕಂತ ಇಡ್ತಾಯಿದ್ದೀನಿ. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ಮದು ಇವತ್ತಿನ ರುಟೀನು. ನಿಮ್ಗೆ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನನ್ನ ವ್ಲಾಗ್ ಇಷ್ಟ ಆದರೆ ನನ್ನ ವ್ಲಾಗ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಇದನ್ನು ಸಾನ್ಗಿಯಿಂದ ಸಾನ್ಸ್ಕೊಂಡಿದ್ದೆ. ಆಮೇಲೆ ಇದನ್ನು ಒಂದು ಸ್ವಲ್ಪ ಜಾಸ್ತಿ ಏನದು ತಳ ಬರಲಿಲ್ಲ, ಅಂದರೆ ಮನೆಯಲ್ಲಿದ್ದೇ ಇತ್ತಲ್ಲ, ತುಂಬ ಘಮ ಘಮ ಅಂತ ಹೇಳಿ ಸ್ಮೆಲ್ ಬರ್ತಾಯಿತ್ತು. ಉಪ್ಪಿಟ್ಟಿನಲ್ಲಿ ಹಾಗೆ ಹೇಗೆ ಏನಾದರೂ ಸಿಹಿನಲ್ಲಿ ಶೀರಾದರೂ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ ಇದು. ಹೀಗಿತ್ತು ನೋಡಿ ಫ್ರೆಂಡ್ಸ್, ಬಾಯ್.